ಇವತ್ತು ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇರ್ತಕ್ಕಂಥ ಹದಿನೇಳು ನೂರು ಸಾವಿರ ಕೋಟಿ ಸ್ವಿಸ್ ಬ್ಯಾಂಕ್ನಲ್ಲಿ ಇವತ್ತು ಮೂವತ್ತೇಳು ಸಾವಿರ ಕೋಟಿ ಇದೆ. ಎಷ್ಟಿದೆ? ಎಷ್ಟಿದೆ ಸರ್? ಮೂವತ್ತೇಳು ಸಾವಿರ ಕೋಟಿ ಸ್ವಿಸ್ ಬ್ಯಾಂಕ್ನಲ್ಲಿದೆ. काला धन लेके आएंगे, ಸ್ವಿಸ್ ಬ್ಯಾಂಕ್ ಸೆ ಸ್ವಿಸ್ ಬ್ಯಾಂಕ್ ಸೆ ಪೈಸಾ लेके ಆಯೆಂಗೆ ಅಂತ ಹೇಳಿದವ್ರು ಯಾರು? ಮೋದಿ. ಒಂದ್ ಎರಡನೇ ಇವ್ರು ಏನ್ ಹೇಳಿದ್ರು? ಡಿಮಾನಿಟೇಷನ್ ಮಾಡಿದ್ರು. ಏನ್ ಹೇಳಿದ್ರು? ಡಿಮಾನಿಟೇಷನ್ ಮಾಡಿದ್ರು. ಇವತ್ತು ಇನ್ಕಮ್ ಟ್ಯಾಕ್ಸ್ನವ್ರು ಹೇಳ್ತಾ ಇದ್ದಾರೆ, ಎಲ್ಲನ್ನ ಕ್ಯಾಶ್ ಕಂಡು ಬಂದಲ್ಲಿ ನೀವು ನಮಗೆ ಮಾಹಿತಿಯನ್ನು ಕೊಟ್ರೆ ನಿಮಗೆ ಇನಾಮ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾರು ಹೇಳ್ತಿದಾರೆ? ಯಾರು ಹೇಳ್ತಿದಾರೆ? ಮತ್ತೆ ಯಾಕೆ ಹೇಳ್ಬೇಕಿದು? ಎಲ್ಲಿ ದುಡ್ಡಿಲ್ಲ, ಕ್ಯಾಶ್ ಅವೈಲಬಲ್ ಅಂತ ಇವರೇ ಹೇಳ್ತಾರೆ, ಹೌದಲ್ಲ? ಭ್ರಷ್ಟಾಚಾರ ಇಲ್ಲ ಅಂತ ಇವರೇ ಹೇಳ್ತಾರೆ, ಆಯ್ತಾ? ಯಾವ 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 ಮಾನದಂಡದಲ್ಲಿ ಹೇಳ್ತಾರೆ ಇವರು? ನಾನು ಬಹಳ ಸಲ ಹೇಳಿದೀನಿ, ನೀವು ಬೇಕಿದ್ರೆ ಕೇಳಿ ನೋಡ್ರಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ. ಎಂ ಪಿ ರಾಜ್ಯದಲ್ಲಿ ಒಂದೇ ಒಂದು ಮೊಬೈಲ್ನಲ್ಲಿ ಏಳು ಲಕ್ಷ ಜನಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಎಷ್ಟ್ರಿ? ಎಷ್ಟು? ಏಳು ಲಕ್ಷ ಜನಕ್ಕೆ ಒಂದೇ ಮೊಬೈಲಲ್ಲಿ ಐದು ಲಕ್ಷ ಕೊಟ್ಟಿದ್ದಾರೆ, ಒಂದೇ ಮೊಬೈಲ್ ನಂಬರ್ನಲ್ಲಿ. ಮೂವತ್ತೈದು ಸಾವಿರ ಕೋಟಿ. ಎಷ್ಟು ಸರ್? ಮೂವತ್ತೈದು ಸಾವಿರ ಕೋಟಿ. ಅದಾನಿ ಪೋರ್ಟ್ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ಇವರೇ ಸರ್ಕಾರ ಹಿಡ್ದಿರೋದು. ಏನ್ ಹಿಡ್ದಿದೆ? ಡ್ರಗ್ಸ್ ಹಿಡ್ದಿದೆ. ಆ ಡ್ರಗ್ಸ್ ದುಡ್ಡನ್ನ ಮೊನ್ನೆ ಏನು ಪೆಲ್ಗಾಮ್ ಆಯ್ತಲ್ಲ, ಪೆಲ್ಗಾಮ್ನಲ್ಲಿ ಯೂಸ್ ಆಗಿದೆ ಅಂತೇಳಿ ನಾನು ಹೇಳ್ತಾ ಇಲ್ಲ, ಎನ್ ಐದವರು ರಿಪೋರ್ಟ್ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದಾರೆ. ಅಂಡಮಾನ್ ನಿಕೋಬಾರ್ನಲ್ಲಿ ಮೂವತ್ತಾರು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿದೆ. ಮೂವತ್ತಾರು ಸಾವಿರ ಕೋಟಿ, ಮೂವತ್ತಾರು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿದೆ. Bombay port, Adani port, Gujarat port, Andaman Nicobar ಪೋರ್ಟ್ನಲ್ಲಿ ಇದು ಮೇಲ್ನೋಟಕ್ಕೆ ಸಿಕ್ಕಿರ್ತಕ್ಕಂಥದ್ದು ಒಂದು ಲಕ್ಷ ಕೋಟಿಗೂ ಹೆಚ್ಚು ಡ್ರಗ್ಸ್ ಸಿಕ್ಕಿದೆ. Betting apps, betting games, crime. ಇವ್ರಿಗೆ ಫಸ್ಟ್ ಹೇಳಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ನೀವು ಹೋಗಿ ಏನೋ National Crime Report Bureau report ಇದೆಯಲ್ಲ, ಅದನ್ನೇ ತೋರಿಸ್ತಾ ಇಲ್ಲ ಅವರು. ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಂದ್ರೆ ಮಾಡಕ್ಕೆ ಹೇಳ್ರಿ. ವಿಕಸಿತ್ ಭಾರತ್ ಆಗಿದೆ. ಈಗ ಹೆಂಗಿದೆ ಗೊತ್ತಾ? ಈ ದೇಶದಲ್ಲಿ ಐದರಿಂದ ಆರು ಪರ್ಸೆಂಟ್ ಆವರೇಜ್ ಗ್ರೋತ್ ಇದ್ದೇ ಇರ್ತದೆ. ನಿಮ್ಮಮ್ಮನೂ ಈ ದೇಶದ ಪ್ರಧಾನಮಂತ್ರಿ ಆದ್ರೆ, ನಮ್ಮಮ್ಮನೂ ಈ ದೇಶದ ಪ್ರಧಾನಮಂತ್ರಿ ಆದ್ರೂ ನಡೆದ ನಡೀತೈತೆ. ಇದಕ್ಕೇನು ಭಾಳ ಬೇಡ. ಇವ್ರೇನು ವಿಶ್ವಗುರು ವಿಶ್ವಗುರು ಅಂತ ಹೇಳ್ಕೊಂತ ಹೋದ್ರಲ್ಲ, ಇವತ್ತೇನಿದೆ? ಯಾವ ವಿಶ್ವಗುರುಗಳು, ಯಾವ ದೇಶಗಳು ನಮ್ಮನ್ನ ಏನ್ ನೋಡ್ತಾ ಇದಾವೆ ಇವತ್ತು? ಇವತ್ತು ನಿಮ್ಮ ಶ್ರೀಲಂಕಾ ಎಲ್ಲಿದೆ, ಮಾರಿಷಸ್ ಎಲ್ಲಿದೆ, ಮಾಲ್ಡೀವ್ಸ್ ಎಲ್ಲಿದೆ, ನಿಮಗೆ ನೇಪಾಲ್ ಹಿಂದೂ ಕಂಟ್ರಿ ನಮ್ಮ ಪರವಾಗಿ ಏನ್ ಮಾತನಾಡ್ತದೆ? Hundred percent Nepal is Hindu country, ನಮ್ಮ ಪರವಾಗಿ ಏನ್ ಮಾತನಾಡ್ತದೆ? ಪಾಕಿಸ್ತಾನ್ ಬಿಟ್ಬಿಡ್ರಿ, ಬಾಂಗ್ಲಾದೇಶ್ ಬಿಡ್ರಿ, ಬೋಟ್ ಭೂಟಾನ್ ಬಿಡ್ರಿ, ಯಾವ ದೇಶಗಳು ನಮ್ಮ ಪರ ಮಾತನಾಡ್ತಿದಾವೆ? ಏನಾರು ಚರ್ಚೆ ಮಾಡಂಗಿದ್ರೆ ಮಾಡಕ್ಕೆ ಹೇಳ್ರಿ ಜೋಶಿ ಸಾಹೇಬ್ರಿಗೆ, ಒನ್ ಟು ಒನ್ ಮಾತಾಡೋಣ.
Altaj Party Hall, Keshapur Circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मज़ीद तफसीलात के लिए राबिता करें एजाज़ अहमद व्यापारी से double nine eight six one four three one seven five.